ಮತ್ತೆ ಅದೇ ಆಗ್ತಾ ಇದೆ ನೋಡಿ, ಯಾವ್ದು ಬರ್ತಾನೆ ಇಲ್ಲ. ಪಾಪ ಅವನ್ ಯಾರೋ ಅವನ ನಿಂತ ಕ್ಯಾಮ್ರಾ ಎತ್ಬಿಡಯ್ಯ, ಕ್ಯಾಮ್ರಾ ಎತ್ಬಿಡಯ್ಯ, ಆ
ಸನ್ಮಾನ್ಯ ಅಧ್ಯಕ್ಷರೇ, ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ.
ಇವರಿಗೆ ವಿಷಯ ಅಲ್ಲ, ಪ್ರಚಾರ ಇಂಪಾರ್ಟೆಂಟ್.
ಕ್ಯಾಮ್ರಾನೇ ಉಪಯೋಗ ಇಲ್ಲ.
ವಿಷಯ ಮಾತಾಡಿ ಇದು ಉದ್ದೇಶ.
ಆಯ್ತು, ಮಾತಾಡ್ಲಿ,
ಪ್ರಚಾರ
ಟೆಕ್ನಿಕಲ್ ಸರಿಪಡಿಸ್ತೇನೆ.
ವಿಷಯ ಹೇಳಿ, ಸಬ್ಜೆಕ್ಟ್ ಬಹಳ ಚೆನ್ನಾಗಿದೆ ಸರ್.
ನೀವು ಅಲ್ಲ, ನೀವು ನೋಡಿ,
ಸಬ್ಜೆಕ್ಟ್
ಅಲ್ಲ, ಒಬ್ಬ
ನೀವು ನೋಡಿ,
ಬೆಂಬಲ ಇದೆ.
ತಾಂತ್ರಿಕ ನಾ ಹೇಳೋದು
ಮಾತಾಡಿ.
ನೀವು ನೋಡಿ,
ಕೇಳಲ್ಲ.
ಸಬ್ಜೆಕ್ಟ್ ಸಂಪೂರ್ಣವಾದಂತ ಬೆಂಬಲ ಇದೆ.
ಅಶೋಕ್ ಅವರ,
ನೀವು ನೋಡಿ ಅಧ್ಯಕ್ಷರೇ, ನೀವು ನೋಡಿ.
ಇಂಪಾರ್ಟೆಂಟ್ ಸಬ್ಜೆಕ್ಟ್.
ವಿರೋಧ ಪಕ್ಷದ ನಾಯಕರ,
ಅಲ್ಲ, ಸರಿಪಡಿಸ್ತೇನೆ ಮತ್ತೆ
ಸರಿಪಡಿಸಕ್ಕೆ ಎಷ್ಟು ಒಂದ್ ನಿಮಿಷದ ಕೆಲಸ ಅದು.
ಅದು ಹೇಳಿ ಕಲಿಸಿದ್ದೇನೆ ಮತ್ತೆ.
ಕರ್ಸಿ ಅವ್ರನ್ನ. ಕರ್ಸಿ
ಆಯ್ತು, ಈಗ ಬೇಡ ಬೇಡ, ನಿಲ್ಸಿ.
ವಿರೋಧ
ಇದ ಇದು ಮುಂದುವರ್ಸಿದ್ದು ಮುಗೀಲಿ. ಈಗ
ವಿರೋಧ ಪಕ್ಷ ವಿರೋಧ ಪಕ್ಷದ
ನಾ ಈಗ ಮಾತಾಡ್ಬೇಕನ್ನ
ನಾನೀಗ ಫ್ರೀ ಟೈಮ್ ಮಧ್ಯಾಹ್ನ ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸ್ತೇನೆ,
ನಾಯಕರೇ,
ನಾವು ಮಾತಾಡೋದಾಗಾರೆ ನಾವು ಮಾತಾಡೋದು ಬರ್ಬಾರ್ದಾ?
ಮಾತಾಡ್ತೇನೆ. ಆಯ್ತು, ಏನ್ ಅಲ್ಲ, ಒಂದ್ ಸೆಕೆಂಡ್, ಈಗ ಅವರಿಗೆ ಮಾತಾಡ್ಬಿಡ್ಲಿ,
ಅರೆ ವಿರೋಧ ಪಕ್ಷದ
ಇದು
ಪ್ರಿಯಾಂಕ್ ಅವ್ರು ಮಾತಾಡ್ಲಿ,
ನಾಯಕರು
ಸಂಸದೀಯ ಪದ್ಧತಿನ ಸರ್ ಇದು?
ಮಾತಾಡ್ಲಿ.
ಇದು ಸಂಸದೀಯ ಪದ್ಧತಿನಾ? ಇದು ಸರಿಯಲ್ಲ ಸರ್ ಇದು.
ಆಯ್ತು, ಈಗ ನಾನು
ಏ, ಸರಿಯಲ್ಲ ಸರ್, ಸರಿಯಲ್ಲ.
ಅಲ್ಲ, ಹೇಳ್ರಿ.
ನೋಡಿ, ನಾನು ಅದನ್ನು ಸರಿಪಡಿಸಂತ ಹೇಳಿದ್ದೇನಲ್ಲ,
ಅದು ಸರಿಪಡಿಸಿ ಶುರು ಮಾಡಿ.
ವಿರೋಧ ಪಕ್ಷ ಸುನೀಲ್ ಕುಮಾರ್,
ಹಾಗೆ ಮಾತಾಡ್ಬೋದು. ಈಗ ನಾನು ವಿರಾಮ, ಮಧ್ಯಾಹ್ನ ವಿರಾಮ ಅವರನ್ನು ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸಿ ಮುಂದೆ ಕೂತ್ಕೊಳ್ಳಿಸ್ತೇನೆ.
ವಿರೋಧ ಪಕ್ಷದ ನಾಯಕರು ಏನು ವಿಚಾರವನ್ನ ಎತ್ತಿದ್ದಾರೆ
ಒಂದ್ ಸನ್ಮಾನ್ಯ ಸಭಾಧ್ಯಕ್ಷರೇ,
ಯತ್ನಾಳ್ ಅವರೇ, ಯತ್ನಾಳ್, ಆಯ್ತು, ನಿಮ್ ಮಾತ್ ನೋಡಿ ನಾನು ಮಾತಾಡ್ತೇನೆ. ಏ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅದಕ್ಕೆ ಯತ್ನಾಳ್ ಮುಖ ತೋರಿಸ್ತೀರಿ, ವಿರೋಧ ಪಕ್ಷದ ನಾಯಕರು ಮಾತಾಡಾಗರೆ ಕನಿಷ್ಠ ಅದು ಇರ್ಬೇಕಲ್ಲ.
ಆಯ್ತು, ಒಂದ್ ಸೆಕೆಂಡ್. ಯತ್ನಾಳ್ ಅವರ, ನೀವು ಯತ್ನಾಳ್ ಕೂತ್ಕೊಳ್ಳಿ ಈಗ. ಆಯ್ತು, ಈಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಈಗ ವಿಷಯ ಏನಂತ ಹೇಳಿದ್ರೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನೋಡಿ ನೋಡಿ ಅಲ್ಲ,
ಒಂದೇ ಅಂದ್ರೆ ಅಲ್ಲ ತಾಳಪ್ಪ, ಒಂದೇ ಅದಕ್ಕೆ ಮುಂಚೆ ಒಂದೇ ನಿಮಿಷ ನಾನು ಹೇಳ್ ಒಂದೇ ನಿಮಿಷ ಸ್ಪೀಕರ್ ಸಾಹೇಬ್ರೆ, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ ನೋಡಿ.
ಅಲ್ಲಿ ಯಾರು? ಏ ಮುನಿರಾಜ್, ಗೌರಾಚಾರ್, ರಾಮಮೂರ್ತಿ ಕೂತ್ಕೊಳ್ಳಿ.
ನಾನು ನಾನು ಇಲ್ಲಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ, ಕೂತ್ಕೊಳ್ಳ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಬರ್ತೀನಿ.
ನೋಡಿ ಅಧ್ಯಕ್ಷ ಬರ್ತೈತೆ ವಿರೋಧ ಪಕ್ಷ ನಾಯಕರದು.
ಇಲ್ಲಿ ರೂಲಿಂಗ್ ಪಾರ್ಟಿಯವರು ಇದ್ದಾರೆ, ನಾವು ಅಪೋಸಿಷನ್ ಅವರು ಇದ್ದೀರಿ, ಮಾಧ್ಯಮದವರು ಇದ್ದಾರೆ. ಇದು ಹದಿನೈದು ನಿಮಿಷದಿಂದ ಗಲಾಟೆ ನಡೀತಾ ಇದೆ.
ಅಧ್ಯಕ್ಷರೇ, ಅದ್ಯಾವ ದೊಡ್ಡ ವಿಚಾರ ಅಂತ ಇಷ್ಟೊಂದು ಸಮಯ ವೇಸ್ಟ್ ಮಾಡ್ತೀರಿ?
ಅದು ಸುಮಾರು ಹದಿನೈದು ಇರಪ್ಪ, ಒಂದೇ ನಿಮಿಷ.
ನೀವು ಕೂತ್ಕೊಳ್ಳಿ, ಶಿವಲಿಂಗ ಅವರೇ ಕೂತ್ಕೊಳ್ಳಿ,
ಪಾರ್ಟಿ ತಂದ್ಕೊಂಡಿಯ ನೀನು,
ಹಾಕೊಡ್ರಿ ಅವ್ರಿಗೂ ಹಾಕೊಡ್ರಿ,
ನೀವು ಕೂತ್ಕೊಳ್ಳಿ.
ಒಂದ್ ಪಾರ್ಟಿಯಲ್ಲಿ ನ್ಯಾಯ ಬೇಕಿಲ್ಲ ನೀನು.
ಹಾಕೊಡ್ರಿ.
ಆಯ್ತು, ಮಾ ಕೂತ್ಕೊಳ್ಳಿ ಈಗ ನೀವು.
ಸದನ ಇಲ್ಲಿ ಇದಕ್ ಬಂದರ, ಇಲ್ಲಿ ಚರ್ಚೆ ಮಾಡಕ್ಕೆ ಬಂದರ.
ಸನ್ಮಾನ್ಯ ಅಧ್ಯಕ್ಷ, ಇವ್ರು ಈ ವರ್ತನೆಯಿಂದ
ಮಾಡ್ಬೇಕು, ಬಗೆಹರಿಸ್ಕೊಳ್ಬೇಕು. ನೀವು ಬಾಯ್ ಮಾಡಕ್ ಬಂದ
ಮತ್ತೆ ಅದೇ ಆಗ್ತಾ ಇದೆ ನೋಡಿ, ಯಾವ್ದು ಬರ್ತಾನೆ ಇಲ್ಲ. ಪಾಪ ಅವನ್ ಯಾರೋ ಅವನ ನಿಂತ ಕ್ಯಾಮ್ರಾ ಎತ್ಬಿಡಯ್ಯ, ಕ್ಯಾಮ್ರಾ ಎತ್ಬಿಡಯ್ಯ, ಆ
ಸನ್ಮಾನ್ಯ ಅಧ್ಯಕ್ಷರೇ, ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ.
ಇವರಿಗೆ ವಿಷಯ ಅಲ್ಲ, ಪ್ರಚಾರ ಇಂಪಾರ್ಟೆಂಟ್.
ಕ್ಯಾಮ್ರಾನೇ ಉಪಯೋಗ ಇಲ್ಲ.
ವಿಷಯ ಮಾತಾಡಿ, ಇದು ಉದ್ದೇಶ.
ಆಯ್ತು, ಮಾತಾಡ್ಲಿ,
ಪ್ರಚಾರ
ಟೆಕ್ನಿಕಲ್ ಸರಿಪಡಿಸ್ತೇನೆ.
ವಿಷಯ ಹೇಳಿ, ಸಬ್ಜೆಕ್ಟ್ ಬಹಳ ಚೆನ್ನಾಗಿದೆ ಸರ್.
ಅಲ್ಲ, ನೀವು ನೋಡಿ,
ಸಬ್ಜೆಕ್ಟ್
ಅಲ್ಲ, ಒಬ್ಬ
ನೀವು ನೋಡಿ,
ಬೆಂಬಲ ಇದೆ. ಮಾತಾಡಿ.
ತಾಂತ್ರಿಕ ನಾ ಹೇಳೋದು ಕೇಳಲ್ಲ.
ನೀವು ನೋಡಿ,
ಸಬ್ಜೆಕ್ಟ್ ಸಂಪೂರ್ಣವಾದಂತ ಬೆಂಬಲ ಇದೆ.
ಅಶೋಕ್ ಅವರ,
ನೀವು ನೋಡಿ ಅಧ್ಯಕ್ಷರೇ, ನೀವು ನೋಡಿ.
ಇಂಪಾರ್ಟೆಂಟ್ ಸಬ್ಜೆಕ್ಟ್.
ವಿರೋಧ ಪಕ್ಷದ ನಾಯಕರ,
ಅಲ್ಲ, ಸರಿಪಡಿಸ್ತೇನೆ ಮತ್ತೆ
ಸರಿಪಡಿಸಕ್ಕೆ ಎಷ್ಟು ಒಂದ್ ನಿಮಿಷದ ಕೆಲಸ ಅದು.
ಅದು ಹೇಳಿ ಕಲಿಸಿದ್ದೇನೆ ಮತ್ತೆ. ಆಯ್ತು, ಈಗ ಬೇಡ ಬೇಡ, ನಿಲ್ಸಿ.
ಇದ ಇದು ಮುಂದುವರ್ಸಿದ್ದು ಮುಗೀಲಿ. ಈಗ
ವಿರೋಧ ಪಕ್ಷ ವಿರೋಧ ಪಕ್ಷದ
ನಾ ಈಗ ಮಾತಾಡ್ಬೇಕಲ್ಲ,
ನಾನೀಗ ಫ್ರೀ ಟೈಮ್ ಮಧ್ಯಾಹ್ನ ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸ್ತೇನೆ,
ನಾಯಕರೇ,
ನಾವು ಮಾತಾಡೋದಾಗಾರೆ ನಾವು ಮಾತಾಡೋದು ಬರ್ಬಾರ್ದಾ?
ಮಾತಾಡ್ತೇನೆ. ಆಯ್ತು, ಏನ್ ಅಲ್ಲ, ಒಂದ್ ಸೆಕೆಂಡ್, ಈಗ ಅವರಿಗೆ ಮಾತಾಡ್ಬಿಡ್ಲಿ,
ಈ ಅರೆ ವಿರೋಧ ಪಕ್ಷದ
ಇದು
ಪ್ರಿಯಾಂಕ್ ಅವ್ರು
ನಾಯಕರು
ಸಂಸದೀಯ ಪದ್ಧತಿನ ಸರ್ ಇದು?
ಮಾತಾಡ್ಲಿ, ಮಾತಾಡ್ಲಿ.
ಇದು ಸಂಸದೀಯ ಪದ್ಧತಿನಾ? ಇದು ಸರಿಯಲ್ಲ ಸರ್, ಇದು ಏ, ಸರಿಯಲ್ಲ ಸರ್,
ಆಯ್ತು, ಈಗ ನಾನು
ಅಲ್ಲ,
ಸರಿಯಲ್ಲ.
ನೋಡಿ, ನಾನು ಅದನ್ನು ಸರಿಪಡಿಸಂತ
ಹೇಳ್ರಿ, ಸಂಸದೀಯ ಪದ್ಧತಿನೇ ಇದು.
ಅದು ಸರಿಪಡಿಸಿ ಶುರು
ಹೇಳಿದ್ದೇನಲ್ಲ,
ವಿರೋಧ ಪಕ್ಷ
ಮಾಡಿ.
ಹಾಗೆ ಮಾತಾಡಬೇಡಿ.
ಸುನೀಲ್ ಕುಮಾರ್,
ಈಗ ನಾನು ವಿರಾಮ, ಮಧ್ಯಾಹ್ನ ವಿರಾಮ ಅವರನ್ನು ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸಿ ಮುಂದೆ ಕೂತ್ಕೊಳಿಸ್ತೇನೆ.
ವಿರೋಧ ಪಕ್ಷದ ನಾಯಕರು ಏನು ವಿಚಾರವನ್ನ ಎತ್ತಿದ್ದಾರೆ
ಒಂದ್ ಸನ್ಮಾನ್ಯ ಸಭಾಧ್ಯಕ್ಷರೇ,
ಯತ್ನಾಳ್ ಅವರೇ, ಯತ್ನಾಳ್ ಆಯ್ತು, ನಿಮ್ ಮಾತ್ ನೋಡಿ ನಾನು ಮಾತಾಡ್ತೇನೆ. ಏ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅದಕ್ಕೆ ಎತ್ತಿನವರು ಮುಖ ತೋರಿಸ್ತೀರಿ, ವಿರೋಧ ಪಕ್ಷದ ನಾಯಕರು ಮಾತಾಡಾಗರೆ ಕನಿಷ್ಠ ಅದು
ಆಯ್ತು, ಒಂದ್ ಸೆಕೆಂಡ್ ಯತ್ನಾಳ್ ಅವರ, ನೀವು ಯತ್ನಾಳ್ ಕೂತ್ಕೊಳ್ಳಿ ಈಗ. ಆಯ್ತು, ಈಗ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಈಗ ವಿಷಯ ಏನಂತ ಹೇಳಿದ್ರೆ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನೋಡಿ ನೋಡಿ ಅಲ್ಲ,
ಒಂದೇ ಅಂದ್ರೆ ಅಲ್ಲ ತಾಳಪ್ಪ, ಒಂದೇ ಅದಕ್ಕೆ ಮುಂಚೆ ಒಂದೇ ನಿಮಿಷ ನಾನು ಹೇಳ್ ಒಂದೇ ನಿಮಿಷ ಸ್ಪೀಕರ್ ಸಾಹೇಬ್ರೆ, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ ನೋಡಿ.
ಅಲ್ಲಿ ಯಾರು? ಏ ಮುನಿರಾಜ್, ದೇವರಾಜ್ ಸರ್, ರಾಮಮೂರ್ತಿ ಕೂತ್ಕೊಳ್ಳಿ.
ನಾನು ನಾನು ಇಲ್ಲಿ ಕೂತ್ಕೊಳ್ಳಪ್ಪ, ಒಂದ್ ನಿಮಿಷ ಕೂತ್ಕೊ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಬರ್ತೀನಿ.
ನೋಡಿ ಅಧ್ಯಕ್ಷ ಬರ್ತೈತೆ ವಿರೋಧ ಪಕ್ಷ ನಾಯಕರದು.
ಇಲ್ಲಿ ರೂಲಿಂಗ್ ಪಾರ್ಟಿಯವರು ಇದ್ದಾರೆ, ನಾವು ಅಪೋಸಿಷನ್ ಇದ್ದೀರಿ, ಮಾಧ್ಯಮದವರು ಇದ್ದಾರೆ. ಇದು ಹದಿನೈದು ನಿಮಿಷದಿಂದ ಗಲಾಟೆ ನಡೀತಾ ಇದೆ.
ಅಧ್ಯಕ್ಷರೇ, ಅದ್ಯಾವ ದೊಡ್ಡ ವಿಚಾರ ಅಂತ ಇಷ್ಟೊಂದು ಸಮಯ ವೇಸ್ಟ್ ಮಾಡ್ತೀರಿ
ಅದೇ ಸುಮಾರು ಹದಿನೈದು ಇರಪ್ಪ, ಒಂದೇ ನಿಮಿಷ.
ನೀವು ಕೂತ್ಕೊಳ್ಳಿ, ಶಿವಲಿಂಗ ಅವರೇ ಕೂತ್ಕೊಳ್ಳಿ,
ದೇಶದ?
ಪಾರ್ಟಿಯಿಂದ ಪಾರ್ಟಿ ಸೇರ್ಕೊಂಡಿಯೇನು ನೀನು?
ಅವ್ರಿಗೂ ಹಾಕೊಡ್ರಿ,
ನೀವು ಕೂತ್ಕೊಳ್ಳಿ.
ಒಂದ್ ಪಾರ್ಟಿಯಲ್ಲಿ ನ್ಯಾಯ ಆಗಿಲ್ಲ ನೀನು.
ಹಾಕೊಡ್ರಿ ಅವ್ರಿಗೂ.
ಆಯ್ತು, ಮಾ ಕೂತ್ಕೊಳ್ಳಿ ಈಗ ನೀವು.
ಏನಿಲ್ಲ ಸದನ ಇಲ್ಲಿ ಇದಕ್ ಬಂದರ, ಇಲ್ಲಿ ಚರ್ಚೆ ಮಾಡಕ ಬಂದರ.
ಸನ್ಮಾನ್ಯ ಅಧ್ಯಕ್ಷ, ಇವ್ರು ಈ ವರ್ತನೆಯಿಂದ ಏ ನರೇಂದ್ರ ಸ್ವಾಮಿ.
ಮಾಡ್ಬೇಕು, ಬಗೆಹರಿಸ್ಕೊಳ್ಬೇಕು. ಇವ್ರು ಬಾಯ್ ಮಾಡಕ್ ಬಂದ.